ಇಲ್ಲಿ ಹೇಳ್ತಿದ್ರಲ್ಲ ಐದು ನಿಮಿಷಕ್ಕೆ ನಾನು ಮೇಕೆದಾಟನ್ನ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರಲ್ಲ ರಿಸಲ್ಟ್ ಬಂದು ಹೇಳಿಲ್ಲ ಅಂತ ಹೇಳಿದೀರ ಇಲ್ಲಿ ಹೇಳಿದಿರಾ ಕಾವೇರಿ ನಾನು ಐದೇ ನಿಮಿಷದಲ್ಲಿ ಬಗೆಹರಿಸ್ತೀನಿ ಅಂತ ಹೇಳಿದ್ರಿ ನಮ್ ತಂದೆ ಮಾಡಕ್ ಆಗದೆ ಇರೋದನ್ನ ಇಲ್ಲಿವರೆಗೆ ಯಾರು ಮಾಡಕ್ ಆಗದೆ ಇರೋದನ್ನ ನಾನು ಮಾಡ್ತೀನಿ ನನ್ನ ಲೋಕಸಭೆ ಕಳ್ಸಿ ಅಂತ ಹೇಳಿದ್ರಿ ಏನ್ ಮಾಡ್ತಾ ಇದೀರಾ ಅಲ್ಲಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿ ರಾಜ್ಯ ಸರ್ಕಾರವನ್ನ ಅಳ್ಳಾಡಿಸ್ಬೇಕು ಅಂತ ಹೇಳಿ ನಿಮ್ಮ ಪ್ರಯತ್ನ ಡಿ ಕೆ ಶಿವಕುಮಾರ್ ಮೇಲೆ ನಿಮ್ ದ್ವೇಷದ ರಾಜಕಾರಣವನ್ನ ಪ್ರಯತ್ನವನ್ನ ಸಿದ್ದರಾಮಯ್ಯನವರೇ ನೀವು ಕುಮಾರಸ್ವಾಮಿ ಅವರು ಕಿತ್ತಾಡಿತ ಆಡಿದು ಇನ್ನು ಈ ಒಂದು ಟಿವಿಯವರ ಮಾಧ್ಯಮದರ ಕೈಯಲ್ಲೇ ಇದೆ ನೀವ್ ಯಾವ ಮಟ್ಟಕ್ಕೆ ಅಸೆಂಬ್ಲಿಯಲ್ಲಿ ಮಾತಾಡಿದ್ರೆ ಜ್ಞಾಪಕ ಮಾಡ್ಕೊಳ್ಳಿ ನನ್ನ ದ್ವೇಷ ಕಾಂಗ್ರೆಸ್ ಮೇಲಲ್ಲ ನನ್ನ ದೇಶ ಅಪ್ಪ ಮಕ್ಕಳ ಮೇಲೆ ಅಂತ ಹೇಳಿದ್ರು ಯಡಿಯೂರಪ್ಪನವ್ರೆ ಜ್ಞಾಪ್ ಕೈ ಇದನ್ನ ಜ್ಞಾಪಕ ಮಾಡ್ಕೊಳ್ಳಿ ನಿಮ್ಮನ್ನ ಜೈಲು ಕಳಿಸೋ ಕೆಲಸವನ್ನ ಕುಮಾರಸ್ವಾಮಿ ಅವರು ಸತತವಾಗಿ ಡಿನೋಟಿಫಿಕೇಶನ್ ಕೇಸಿಟ್ಕೊಂಡು ಮಾಡಿದ್ರು ಜ್ಞಾಪ್ಕಾಯಿ ಇಟ್ಕಳಿ ಈಗ ನೀವು ಇಬ್ರು ಕುಚುಕು ಕುಚುಕು ಆಗಿದ್ದೀರಲ್ಲ ದಯಮಾಡಿ ನಿಮ್ಗೆ ದ್ವೇಷದ ರಾಜಕಾರಣವನ್ನ ಬಿಡಿ ಈ ರಾಜ್ಯದ ನಾಡಿನ ಜನರ ಬದುಕಿನ ಕಡೆ ಗಮನ ಕೊಡಿ